ಶಿರಾ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ಸ್ವಚ್ಛತೆ ಆಡಳಿತ ವೈಫಲ್ಯದಿಂದ ಬಳಲುತ್ತಿದ್ದು ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ತಕ್ಷಣ ಇತ್ತ ಗಮನ ಹರಿಸುವಂತೆ ಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯ ಪುಟ್ಟಜುಂಜಯ್ಯ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಹೊಸೂರು ಗ್ರಾಮದಲ್ಲಿ ಮಾತನಾಡಿ, ಗ್ರಾಮದ ಚರಂಡಿಗಳು ಭರ್ತಿಯಾಗಿದ್ದು ಸ್ವಚ್ಛತೆ ಮಾಡದ ಕಾರಣ ಸೊಳ್ಳೆಗಳ ಸಂತಾನೋತ್ಪತ್ತಿ ಹೆಚ್ಚಾಗಿದೆ. ಇದರಿಂದ ರೋಗ ಹರಡುವ ಸಾಧ್ಯತೆ ಹೆಚ್ಚಾಗಿದೆ. ಅಲ್ಲದೆ ಸ್ವಚ್ಛತಾ ವಾಹನ ಇದ್ದರೂ ಕೂಡ ಬಳಕೆಯಾಗದೆ ಮೂಲೆಯಲ್ಲಿ ನಿಂತಿದೆ. ಈ ಬಗ್ಗೆ ಪಿಡಿಒ ಅವರಿಗೆ ಪ್ರಶ್ನೆ ಮಾಡಿದ್ರೆ ಅನುದಾನ ಕೊರತೆ ಎಂಬ ನೆಪ ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಯಶೋದಮ್ಮ ನಾಗರಾಜು, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ದೇವರಾಜು, ಕಾಂಗ್ರೆಸ್ ಮುಖಂಡ ಪುಟ್ಟ ಜುಂಜಯ್ಯ, ಮಂಜುನಾಥ್, ಮಾಜಿ ಅಧ್ಯಕ್ಷ ಹನುಮಂತರಾಯ ಸೇರಿದಂತೆ ಇತರರು ಇದ್ದರು.
ಒಂದೂವರೆ ತಿಂಗಳಾಗೈತೆ. ಆ ಒಂದೂವರೆ ತಿಂಗಳು ಬಲ್ಪ್ ಹಾಕ್ರಿ ಅಂತ ನಾವು PDOಗೂ, ಬಿಲ್ ಕಲೆಕ್ಟ್ರಿಗೂ, ಸೆಕ್ರೆಟ್ರಿಗೆ ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಅವತ್ತಿಂದ ಇವತ್ತಿನವರೆಗೂ ನಾವೇನಾದ್ರು ಬಸ್ ಸ್ಟ್ಯಾಂಡಿಗೆ ಹೋದ ಸತ್ತಿಗೆಲ್ಲನ ಎಲ್ಲರ ಕೊಟ್ಟು ಮಾತು ಕೇಳಬೇಕು. ರಾತ್ರಿ ಹೊಸ ವರ್ಷದ ದಿನ ಬಾಯಿ ಬಂದಂಗೆ ಅಂಬ್ತಾ ಇದ್ದಾರೆ ಕುಡಿದ್ಬಿಟ್ಟು ಅವರೆಲ್ಲನ ಜನಗಳು. ಯಾಕಂದ್ರೆ ನಾವು ಕೇಳೋ ಪರಿಸ್ಥಿತಿ ಬಂದೈತಿ. ನಾವು ಆ ಉದ್ದೇಶಕ್ಕೋಸ್ಕರ ಇವತ್ತು ಕರೆಸ್ಬಿಟ್ಟು ನಾವು ಇದನ್ನು ಹೇಳಲೇಬೇಕು ಅಂತ ಹೇಳಿ ನಾವು ಬಲಾತ್ಕಾರ ನಾವು ಇದು ಮಾಡ್ತಾಯಿದ್ವಿ, ಹೋರಾಟ ಮಾಡ್ತಾ ಇರೋದು. ಮತ್ತು ಸ್ಕೂಲಿಂದು ಅಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ 4-5 ತಿಂಗಳಾಯಿತು ಅದು ಮೋಟ್ರ್ ಹೋಗ್ಬಿಟ್ಟು ಮತ್ತು ಅವು ವೈರಿಂಗು ಎಲ್ಲ ಇದಾಗ್ಬಿಟ್ಟು ಅವತ್ತಿನ 2 ಸಲ ಕರ್ಕೊಬಂದ್ಬಿಟ್ಟು ವೈರಿಂಗ್ ರಿಪೇರಿಯನ್ನು ಕರ್ಕೊಬಂದ್ವಿ. ಅವ್ರಿಗೆ ವೈರ್ ಕೊಡಿಸ್ಲಿಲ್ಲ, ಅದನ್ನು ಇವತ್ತು ಮಾತಾಡಲಿಲ್ಲ, ಅದನ್ನು ಏನೂ ಮಾಡಿಲ್ಲ ಇಲ್ಲಿವರೆಗಾಗಿ. ಬರೀ ಪಂಚಾಯತಿ ದುಡ್ಡಿಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಮತ್ತು ಗ್ರಾಮ ನಿರ್ಮಲ ಸಹ ಚರಂಡಿಗಳು ವ್ಯವಸ್ಥೆ ಒಂದು ಸರಿ ಇಲ್ಲ, ಒಂದು ಸರಿ ಇಲ್ಲ. ನೀರುಗಳು ಎಲ್ಲ ಕಡೆ ಹೊರಟು ಹೋಗ್ತಾ ಇಲ್ಲ, ನೋಡ್ಕೊಂತಾ ಇಲ್ಲ. PDOಗಳು 2 ಪಂಚಾಯತಿ ಕೊಟ್ಟಾರೆ, 3 ದಿನ ಅಲ್ಲಿ ಅಂತಾರೆ, 3 ದಿನ ಇಲ್ಲಿ ಅಂತಾರೆ, ಒಂದು ದಿನನೂ ಬಂದು ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಬಂದರೆ ಏನೋ ಮೂಗ್ರಂಗೆ ಬಂದುಬಿಡ್ತಾರೆ, ಹೇಳಲ್ಲ. ಮೆಂಬರ್ಗಳು ಏನು ಸಮಸ್ಯೆಪ್ಪ ಅಂತ ಫೋನ್ ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ. ಬರ್ತಾರೆ, ಕುಕ್ಕಾಂತಾರೆ, ಹೋಗ್ತಾರೆ ಅಷ್ಟೇ. ಬಂದಿದ್ದೀವಪ್ಪ, ನಿನ್ನೆ ಬಂದಿದ್ದೀವಿ ಅಂತ ಹೇಳ್ತಾರೆ ಅಷ್ಟೇ, ಹೋಗ್ತಾರೆ ಅಷ್ಟೇ. ಏನು ನಮ್ಮ ಮೆಂಬರುಗಳಿಗೆ ಏನೋ ರೆಸ್ಪಾನ್ಸಿಬಲೇ ಇಲ್ಲ ಅವರು. ಈ ಸತ್ ಮಾಡ್ಬೇಕಂದ್ರೆ ಹೋಗಿ ಸಿರಾದ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತಾರೆ. ಹಾಂ, ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂತ ನಮ್ಮ ಪಂಚಾಯತಿ ಬೇರೆ ಪಂಚಾಯತಿಗೆ ಹೋದ್ರೆ ಯಾವಾಗಲೂ any time secretary, PDO ಮತ್ತು ಬಿಲ್ ಕಲೆಕ್ಟ್ರು, ಕಂಪ್ಯೂಟರ್ ಆಪ್ರೇಟ್ರು ಎತ್ತೆತ್ತಲು ಹೋಗಲ್ಲ, ಬಿಜಿ ಬಿಜಿ ಅಂತ ಇರ್ತದೆ. ನಮ್ಮ ಪಂಚಾಯತಿ ಯಾವಾಗಲೂ ಬಾಗ್ಲಾಗಿರೋ ಲೆಕ್ಕಾಚಾರಕ್ಕೆ ಇರುತ್ತೆ. ಇವತ್ತೆಲ್ಲ ಎಂದೂ ಅಷ್ಟೇನಾ, ಅದು ಆ ಪರಿಸ್ಥಿತಿಯಲ್ಲಿ ಬಂದೈತೆ. ಇವ್ರು ಈ ಥರ ಕೆಲಸ ಮಾಡ್ತಾ ಇದ್ದಾರೆ.
ಒಂದು ದಿವಸಕ್ಕೆ 5,000 ತಂತಾರೆ ಸರ್, ಒಂದು ದಿವಸಕ್ಕೆ 5,000, 1 ರೂಪಾಯಿ ಕಮ್ಮಿ ಇಲ್ಲ, ಇಲ್ಲ ಮಾಡಲ್ಲ ಅಂತಾನೆ.
ಸರ್, ಸೋಲಾರ್ ಟ್ಯಾಕ್ಸು ಮೊನ್ನೆ ಕುರುಬ್ರಳ್ಳಿ ಸಂಕಾಪುರದ್ದು ಬಂದೈತೆ ಸರ್.
ಸಂಗಾಪುರದ್ದು 270 ಬಂದಿದೆ.
4 ಚಿಲ್ಲರೆ ಸಂಕಾಪುರದ್ದು ಅಮೌಂಟ್ ಬಂದಿದೆ.
PDO ಇದಕ್ಕೆ ಏನು ಖರ್ಚು ಮಾಡಿರಿ ಅಂತ ನಮ್ಗೆ ಹೇಳಿಲ್ಲ.
ಈಗ ಕೇಳಿದ್ರೆ 2 ಲಕ್ಷ ಇರೋದು, ಇದೇ 2 ಲಕ್ಷ ಎಪ್ಪತ್ತು.
ಬರೀ 2 ಚಿಲ್ಲರೆ ಅಂತ ಹೇಳಿ ಅಷ್ಟೇ ನಮ್ಮ ಗಮನಕ್ಕೆ ತಂದಿದ್ದಾರೆ ಅಷ್ಟೇ. 4 ಚಿಲ್ಲರೆ ಬಂದೈತೆ, ಅದೇನು ಖರ್ಚು ಹಾಕಿದ್ದಾರೆ, ಏನಕ್ಕೆ ಮಾಡ್ಯಾರ ಎಂಬುದು ನಮ್ಮ ಗಮನಕ್ಕೆ ಬಂದಿಲ್ಲ, ಏನು ಇದು ಮಾಹಿತಿ ಕೊಟ್ಟಿಲ್ಲ.
ಹಾಂ
ಮೀಟಿಂಗ್ ಆ್ಯಕ್ಚುಲಿ ಮೀಟಿಂಗ್ ಕರೀತಾ ಇಲ್ಲ.
ಹಾಂ
ತಿಂಗ್ಳಿಗೆ ಒಂದು ಸಲ ಮೀಟಿಂಗ್ ಕರಿಬೇಕು. ತಿಂಗ್ಳಿಗೆ ಅಲ್ಲೇ 2 ತಿಂಗಳಾಯಿತು, 2-3 ತಿಂಗಳೇ ಆಗ್ತಾ ಬಂತು, ಕರೀತಾ ಇಲ್ಲ, ಕರೆಯೋದೇ ಇಲ್ಲ. ಏನೋ ಬಲಾತ್ಕಾರಾಗಿ ನಾವು ಹೇಳಿದ್ರೆ ಮಾತ್ರ ಮೀಟಿಂಗು ಅಂತಾರೆ. ಏನೂ ಇಲ್ಲ ಮೀಟಿಂಗ್ನಾಗ ಏನು ಮಾಡಾನಿ, ಯಾಕೆ ಏನು ಇರೋದು ಬೇಡ, ಆದರೆ ನಮ್ಮ ಸಮಸ್ಯೆಗಳಾದ್ರು ಹೇಳ್ಕೊಬೋದಲ್ಲ ನಾವು. ಊರಿನಾಗ ಹಿಂಗೈತೆ ಸಮಸ್ಯೆ ಅಂತ ನಾವು ಹೇಳ್ಕೊಬೋದಲ್ಲ, ಕರೀತಾ ಇಲ್ಲ. ಅಧ್ಯಕ್ಷ ಅಷ್ಟೇ, ಅಧ್ಯಕ್ಷರು PDO mingle ಅಷ್ಟೇ. ಇದ್ರಾಗ ಏನು ಸ್ಪಂದನೆ ಇಲ್ಲ, ಏನು ಮಾಡಿಕೊಡ್ತಾರೆ. ನಾವು ಯಾಕಂದರೆ ಏನನ್ನು ಹೇಳಿದೆ ಬಿಡಪ್ಪ ಇವ್ರು ಇದೊಳದಾಗ ಮಾತಾಡ್ತಾರೆ ಅಂತಾರೆ. ನಾವು ಅದು ಯಾವುದೇ ಕಾರಣಕ್ಕೂ ನಾವು ಮಾತಾಡೋಕೆ ಹೋಗಲ್ಲ.
ಸರ್, ಪಂಚಾಯತಿಗೆ ಒಬ್ಬನು ಕ್ಲೀನಾಗಿ ಡ್ಯೂಟಿ ಮಾಡ್ತಾ ಇಲ್ಲ ಸರ್.
ನಮಗೆ ಊರಿಂದ ಅಭಿವೃದ್ಧಿ ಮಾಡಿಕೊಡ್ಬೇಕಷ್ಟೇ.
ಮೇನ್ ಹೇಳ್ಬೇಕಂದ್ರೆ ಹಾಂ
ಅವ್ರು 3 ದಿನ ಅಲ್ಲನ ಮಾಡಲಿ, ಆ ಪಂಚಾಯತ್ಯಾಗನ ಮಾಡಲಿ, ಈ ಪಂಚಾಯತ್ಯಾಗನ ಬಂದು ನಮ್ಮ ಊರಿನ ಸಮಸ್ಯೆ ಏನು ಏನು ನಡೀತಾ ಐತೆ ಅಂತಂದೇಳಿ ಅದನ್ನು ನೋಡಿ ನಮಗೆ ಇದು ಮಾಡಿಕೊಡ್ಬೇಕು.
ಸರ್, ಪಂಚಾಯತಿಗೆ ಟೈಮ್ ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ, ಡ್ಯೂಟಿ ಮಾಡ್ತಾ ಇಲ್ಲ.
ಆ ಗಾಡಿ ಅಂತ ತಂದರು, ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ದಿನಕ್ಕೂ ಒಂದು ಲೋಡೂ ಅದಕ್ಕೆ ಯಾತೂ ಹಾಕಿಲ್ಲ, ಒಂದು ಲೋಡೂ ಸಹ ಅದಕ್ಕೇನು ಹಾಕಿಲ್ಲ, ಕೇಳಲಿಲ್ಲ.
ಬೇಡ, ಬಾಕ್ಲು ಹಾಕ್ಬಿಡ್ಲಿ, ಪಂಚಾಯತಿನೇ ಬೇಡ. ಹಾಕಿಲ್ಲ. 8 ಲಕ್ಷ ಬಂಡವಾಳ ಹಾಕಿಲ್ಲ ಟಾಟಾ ಏಸಿಗೆ.
ಮೆಂಬರ್ಗಳು 16 ಜನ ಮೆಂಬರು, ಬರೀ 15 ಜನ ಮೆಂಬರ್ನ ಕೇಳಲಿಲ್ಲ.
ಒಂದು ದಿನಕ್ಕೂ ಮಣ್ಣು ನೋಡ್ತಾರೆ ಇವರು.
ಅಧ್ಯಕ್ಷರು ಅವರೇ PDO ಅಷ್ಟೇ ಹೋಗ್ಬಿಟ್ಟು ಅದಕ್ಕೆ ಇದು ಗಾಡಿ ಬುಕ್ ಮಾಡಿ ಗಾಡಿ ತಂದರು.
ಇವರು ಬಿಲ್ ಕಲೆಕ್ಟರ್, ಇವರು ಮುಂದಕರಿ, ಇವರು ಬಿಲ್ ಕಲೆಕ್ಟರ್ ನೋಡಿ ಸರ್, ಇವರು ಬೇಡ ಸರ್ ನಮಗೆ.
ಏನಿಲ್ಲ ಸರ್, ಊರಿನ ಸೌಕರ್ಯ ಅಭಿವೃದ್ಧಿ ಮಾಡ್ಬೇಕಷ್ಟೇನ.
ಹಾಂ
ಏನು ಎಲ್ಲಿ ಸಮಸ್ಯೆ ಐತೆ, ಎಲ್ಲಿ ಏನು ಆಗೈತೆ ಅಂತಂದು ನೋಡಂಗಿಲ್ಲ, ಬರಂಗಿಲ್ಲ. ಬರ್ತಾರೆ, ಪಂಚಾಯತಿ ಕುಕ್ಕಂತಾರೆ ಅಷ್ಟೇ, ಹೋಗ್ತಾರೆ ಅಷ್ಟೇ.
ಸರ್, ಇದು ಪಂಚಾಯತಿ ನೋಡಿ ಸರ್, ಇದು ನೀವು ನೀಟ್ನೆಸ್ ಐತೆ, ನೀವೇ ನೋಡ್ರಿ.
ನೋಡಿ ಅಲ್ಲಿ ನಾವೆಲ್ಲ ಇದು ನೋಡು, ಪ್ರತಿಯೊಂದು ನೋಡು ಎಲ್ಲಾನು ಊರಿನ ಎಲ್ಲಾನು ತೋರಿಸ್ಕೊಂಬಂದಿವಿ.
ಇದು ಪಂಚಾಯತಿ
ಚರಂಡಿ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆ ಇದೆ. ಇವ ಸ್ಪಾಟಿಗೆ ಬಂದು ಮಾಜೂರು ಮಾಡಬೇಕು ಅಂತಲೇ ಕೇಳ್ಕೊಂತಾ ಇದ್ದೀವಿ.
ಎಲ್ಲ ಸಮಸ್ಯೆ ಮಾಡಬೇಕು ಅಂತಾನೆ ನಾವು ಕೇಳ್ತಾ ಇರೋದು. ಇವ ಬರಲೇಬೇಕು ಅಷ್ಟೇ, ಇನ್ನೇನು ಕೇಳಲ್ಲ ನಾವು.
ನಾಳೆನೇ ಬರಬೇಕು. ತಾಲೂಕು ಸಹ ಗೌಡಗೆರೆ ಹೋಬಳಿ ಹೊಸೂರು ಗ್ರಾಮ ಪಂಚಾಯತಿ ಹೊಸೂರು ಮೆಂಬರು ಪುಡ್ಚಿಂಜೆ ಅಂತಂದೇಳಿ. ನಾವು ಈ ಶಾಲೆಗೆ ನಮ್ಮ ಮಾಸ್ಟ್ರುಗಳು ಮತ್ತು ವಿದ್ಯಾರ್ಥಿಗಳು ಒಂದೆರಡು ಸಲ SDMC meeting ಇತ್ತು, ಬಂದಿದ್ದೆ. ಅವಾಗೇನಾದರೂ ನೀರಿನ ಸಮಸ್ಯೆ ಮತ್ತು ಈ ಕರೆಂಟಿಂದೆಲ್ಲ ಇದಾಗ್ಬಿಟ್ಟು ವೈರಿಂಗ್ ಏನೋ ಎಲ್ಲ ಸುಟ್ಟೋಗ್ಬಿಟ್ಟು ಮಿಷಿನರಿ ಸಮಸ್ಯೆ ಎಲ್ಲ ಸುಟ್ಟೋಗೈತೆ ಅಂತಂದೇಳಿ ಒಂದು 4-5 ಸಲನ ಅರ್ಜಿ ಕೊಟ್ಟಾರೆ ಪಂಚಾಯತಿಗೆ. ಆದ್ರೂ ಅವರು ಬರೀ ರೆಸ್ಪಾನ್ಸಿಬಲ್ ಮಾಡ್ತಾಯಿಲ್ಲ, ದುಡ್ಡಿಲ್ಲ, ಪಂಚಾಯತಿ ಒಳಗೆ ಏನೂ ಇಲ್ಲ ಅಂತಂದೇಳಿ ಸುಮಾರು ಒಂದು 5 ಸಲ 6 ತಿಂಗಳಾಯ್ತು ಅಲ್ಲೇ ಇಲ್ಲಿಗಾಲೇನ 6 ತಿಂಗಳಿಗಿಟ್ಟು ಅವರೇನು ಇದಕ್ಕೆ ರೆಸ್ಪಾನ್ಸಿಬಲ್ಲೇ ಕೊಡ್ತಾಯಿಲ್ಲ.
ಏನು ಪ್ರಾಬ್ಲಮ್ ಆಗೈತೆ ಈಗ?
ಇದು ವೈರಿಂಗ್ ಎಲ್ಲ ಸುಟ್ಟೋಗ್ಬಿಟ್ಟು ಎಲ್ಲ ಇವು ಎಲ್ಲ ಕಂಪ್ಯೂಟರ್ ಸಿಸ್ಟಮ್ ಎಲ್ಲ ಸುಟ್ಟೋಗೈತೆ ಸರ್. ಮತ್ತು ಮೋಟ್ರ್ ಸುಟ್ಟೋಗೈತೆ.
ಕುಡಿಯೋ ನೀರಿಂದು.
ಕುಡಿಯೋ ನೀರಿಂದು ಮಕ್ಳುಗಳಿಗೆ ತೊಂದರೆ, ಕುಡಿಯೋಕ್ಕೆ ನೀರಿನ ಪ್ರಾಬ್ಲಮ್ಮು.
ನೀವು ಮೆಂಬರ್ ಅಲ್ಲ, ಹೇಳ್ಬೋದಾಗಿತ್ತಲ್ಲ.
ಸರ್, ಮೆಂಬರ್ಗಳಿಗೆ ಬೆಲೆ ಕೊಡ್ತಾ ಇಲ್ವಲ್ಲ. ನಾನು ಎಷ್ಟು ಸಲ ನಮ್ಮ ಶಿಕ್ಷಕರು SDMC meeting ಇದ್ದಾಗ ನಾನು ಪ್ರತಿಯೊಂದು ಸಲನೂ ಬರ್ತೀನಿ, ಹೇಳಿದೆ ದುಡ್ಡಿಲ್ಲ.
ಯಾರು ಹೇಳೋದು?
ಯಾರು PDO ಹೇಳ್ತಾರೆ. PDO ಅಧ್ಯಕ್ಷರಿಗೆ ಎಷ್ಟು ಸಲ ಗಮನಕ್ಕೆ ತಂದಿದ್ದೀನಿ, ಅವರು ಒಂದು ಸಲನೂ ನಮ್ಮ ಮೆಂಬರ್ಗಳು ಗಮನಕ್ಕೆ ಇಲ್ಲ ಅವ್ರಿಗೆ. ಏನೊಂದು ಕೆಲಸ ಮಾಡಿಕೊಡ್ತಾ ಇಲ್ಲ. ಅಧ್ಯಕ್ಷ ಅವರು ಎಲ್ಲೋ ಕೂತ್ಕೊಂತಾರೆ ಸಿರಾದಲ್ಲಿ ಕೆಲಸ ಮಾಡ್ಕೊಂತಾರೆ ಅಷ್ಟೇ. ಸೈನ್ ಹಾಕಿದ್ರೆ ಸಹ ಊರೆಲ್ಲ ಅಷ್ಟೇನಾ, ಪ್ರತಿಯೊಂದು ಕಡೆ ಮೂಲೆ ಮೂಲೆಗೆ ಹೋದ್ರೂ ಎಲ್ಲ ಕಡೆ ಸಮಸ್ಯೆನೇ ಇರೋದು.
ಶಾಲೆದು ಹೆಂಗೆ
ಎಲ್ಲ ಲೈಟಿನ ಸಮಸ್ಯೆ, ನೀರಿನ ಸಮಸ್ಯೆ, ಮತ್ತು ಚರಂಡಿಗಳ ಸಮಸ್ಯೆ, ಪ್ರತಿಯೊಂದು ಸಮಸ್ಯೆಗಳನ್ನ ಐತೆ ಸರ್. JJMಿಂದ ಕೆಲಸ ಅರ್ಧ ಬರ್ಧ ಆಗೈತೆ, ಕಂಪ್ಲೀಟ್ ಕ್ಲಿಯರ್ ಮಾಡಿಲ್ಲ. ಎಲ್ಲ ಪೈಪ್ ಅಲ್ಲಲ್ಲೇ ಬೀಳ್ತಾರೆ, ಎಲ್ಲ ತೊಡಕೆ ಬೀಳ್ತಾ ಇದ್ದಾರೆ. ಹಾಂ, ಈ ಸತ್ಗಳು ಮಾಡ್ತಾಯಿಲ್ಲ. ಹಾಂ, ಈ ಸತ್ತೆಲ್ಲ ಪ್ರಾಬ್ಲಮ್, ಸರ್ವರ್ ಪ್ರಾಬ್ಲಮ್ಮು. ಅದು ಎಲ್ಲೋ ಹೋಗ್ತಾರೆ, ಅಲ್ಲಿ ಸಿರಾದಾಗ ಕೂತ್ಕೊಂಡು ಹಾಂ ಅಲ್ಲೇ ಇದು ಮಾಡ್ಕೊಂಡು ನೆಟ್ವರ್ಕ್ ಇಲ್ಲ, ಸರ್ವರ್ ಇಲ್ಲ ಅಂತಂದು ಹೇಳ್ತಾರೆ. ದುಡ್ಡು ಕೇಳ್ತಾರೆ ಸರ್, ದುಡ್ಡನ್ನು ತಾಂಬ್ತಾ ಇದ್ದಾರೆ, ದುಡ್ಡು ತಾಂಬ್ತಾರೆ. ಹಿಂಗೆ ಇಷ್ಟೊಂದು ಎಲ್ಲ ಈ ಥರ ಮಾಡ್ತಾಯಿದ್ದಾರೆ, ಬರ್ತಾಯಿಲ್ಲ. PDOಗಳು ಏನು ಮಾಡ್ತಾರೆ ಅಂದರೆ, ನನಗೆ 2 ಪಂಚಾಯಿತಿ ಕೊಟ್ಟಾರೆ ಅಂತಾರೆ, ವಾರಕ್ಕೆ ಬಂದರು ಬಂದರು ಇಲ್ಲಿ ಬರೀ ಮೀಟಿಂಗು ಅದು ಇದು ಅಂತಲೇ ಹೇಳ್ತಾರೆ ಸರ್. ಅಧ್ಯಕ್ಷ ಇಲ್ಲ, ಒಟ್ಟಿಗೆ ಏನು ರೆಸ್ಪಾನ್ಸಿಬಲೇ ಇಲ್ಲ. ಮಾಡ್ತಾಯಿಲ್ಲ, ಕೇಳ್ತಾ ಇಲ್ಲ. ಅಧ್ಯಕ್ಷರು ಗಮನಕ್ಕೆ ಎಷ್ಟು ಸಲ ಹೇಳಿದ್ರು ಅಷ್ಟೇ, ಅವರು ಅಷ್ಟೇ, PDOನ ಅಷ್ಟೇ, ಇಬ್ಬರಳು ಒಂದೇ ಸಮನಾಗಿ ಅವರು ಬರೀ ಏನಾದರೂ ಸಿರಾದಾಗ ಹೋಗೋದು, ಕೆಲಸ ಮಾಡ್ಕೊಂಬೋದು, ಅಲ್ಲೇ ಏನಾನ ಇದು ಮಾಡ್ಕೊಂಬೋದು ಅಷ್ಟೇ ಬರೋದು ಸರ್. ಬರ್ತೀವಿ ಮಾಡಿಕೊಡ್ತೀವಿ ಅಂತಾರೆ, ಮಾಡಿಕೊಟ್ಟಿದ್ದಾಗಿಲ್ಲ, ಹೇಳ್ತಾಗಿಲ್ಲ. ನಮಗೆ ಕೇಳೋದು ಬೇಡ, ಶಿಕ್ಷಕರು ನಮ್ಮನ್ನು ಎಷ್ಟು ಸಲ ಮೀಟಿಂಗ್ ಬಂದಿರಿ, ಹುಡುಗರ್ನ ಕೇಳಿರಿ, ಮಕ್ಕಳನ್ನ ಕೇಳಿರಿ, ಎಷ್ಟು ಸಲ ನಾನು ಅರ್ಜಿ ಕೊಡ್ಸಿದ್ದೀನಿ. ಎಂಡೋಸ್ಮೆಂಟೂ ಇದ್ದಾವೆ ಅವ್ರ ಹತ್ರ, ಕೊಟ್ಟಿರೋ ಅರ್ಜಿಗೆ ಎಂಡೋಸ್ಮೆಂಟ್ ಇಸ್ಕೊಂಡು ಎಂಡೋಸ್ಮೆಂಟೂ ಇದ್ದಾವೆ. ಯಾವುದೇ ರೀತಿಯ ಸ್ಪಂದನೆಯೂ ಮಾಡಿಲ್ಲ ಅವರು. ನಮ್ಮನ್ನು ಕಡೆಗಣಿಸಿದ್ದಾರೆ ಮೆಂಬರ್ಗಳನ್ನ, ಏನೋ ಒಂಥರ ಕೇಳೋ ಲೆಕ್ಕಾಚಾರಕ್ಕೆ
ಮೆಂಬರಿಗೆ ಕಡೆ ಅನ್ಸರ್ ಅಥವಾ ಏನಾದರೂ ಇನ್ನೂ ಬೇರೆ?
ಸಹ ಇದರಲ್ಲಿ ನಮ್ಮೂರಲ್ಲಿ ಇರೋಂಥ ಮೆಂಬರು ನಾನೊಬ್ಬರೇ ಸ್ಟ್ರಾಂಗ್ ಮೆಂಬರು. ನಮಗೆ ರೆಸ್ಪಾನ್ಸಿಬಲ್ ಮಾಡ್ತಾಯಿಲ್ಲ. ಏನೋ ಹಂಗೂ ಒಂದು ಪ್ರಜಾರಾಗಿ ಮಾಡಿರೋ ಒಂದು ಹಿಂಗೆ ಬರ್ತಾರೆ, ಹಿಂಗೆ ಬಂದಿರಿ ಅಂತ ಕೇಳೋಂಗಿಲ್ಲ, ಬರ್ತಾರೆ, ಕುತ್ಕೊಂತಾರೆ, ಯಾವಕ್ಕನ ಸೈನ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಸುಮಾರು ಸಲ ಮಾಡ್ಯಾರ, ಇದೇ ಥರ ಮಾಡ್ಯಾರ. ಆಲೇ ಒಂದು 4-5 ಸಲ ಈ ಥರ ಮಾಡಿದ್ರು. ಅದಕ್ಕೇನೋ ಬಿಡತ್ತಂತಂದೇಳಿ ನಾವು ಸ್ಪಂದನೆ ಮಾಡ್ಕೊಂಡು ಅದನ್ನು ಇದಾಕಿ ಮುಚ್ಚಾಕೊಂಡು ಇದು ಮಾಡ್ಕೊಂಡ್ವಿ. ಈ ಸಲ ಅಂತೂ ನಾವು ಯಾವುದೇ ಕಾರಣಕ್ಕೂ ಬಿಡೋಕೆ ಆಗ್ತಾಯಿಲ್ಲ. ಯಾಕಂದರೆ ನಾವು ಅದು ಜನಗಳ್ತ ಮಾತು ಕೇಳೋಕ್ಕೆ ಇಲ್ಲ. ಮತ್ತು ಬಸ್ ಸ್ಟ್ಯಾಂಡಲ್ಲಿ ಇಲ್ಲೂ ತಿಂಗಳಾಗೈತೆ, ಸರ್ಕಲಲ್ಲಿ ಒಂದು ಬಲ್ಪ್ ಹಾಕಿಲ್ಲ, ತಿಂಗ್ಳುಗಟ್ಟೆ ಹೇಳ್ತಾಯಿದ್ವಿ. ಮೊನ್ನೆ ಯಾರೋ ಬಂದರು, ಆಕ್ಸಿಡೆಂಟ್ ಆಯಿತು, ಬಿದ್ದರು, ಮೇಲ್ಕಡೆ ಏರಿಂದ ಕೆಳಗೆ ಬಂದರು, ಫಾಸ್ಟ್ ಬಂದರು, ಬಿದ್ದೋಗ್ಬಿಟ್ರು. ಇಷ್ಟೊಂದೆಲ್ಲ ಮಾಡ್ತಾಯಿತ್ತು ಸರ್. ಪಂಚಾಯತಿ ಅಂತೂ ತೀರಾ ಅವ್ಯವಸ್ಥೆ ಹೋಗ್ಬಿಟ್ಟೈತಿ, ಏನೂ ಅನುಕೂಲ ಇಲ್ಲ, ಸೌಕರ್ಯ ಇಲ್ಲ, ಏನು PDO ಬಂದು ಕೆಲಸ ಮಾಡ್ತಾಯಿಲ್ಲ. ಸೆಕ್ರೆಟ್ರಿನೇ ಆಗಲಿ, ಏನೇ ಆಗಲಿ, ಬಿಲ್ ಕಲೆಕ್ಟ್ರ್ ಆಗಲಿ, ಒಬ್ಬ ವಾಟ್ರ್ ಮೆನ್ನು ಸಹ ಕ್ಲೀನಾಗಿ ಸ್ಪಂದಿಸಿ ಕೆಲಸ ಮಾಡಿಕೊಡ್ತಾಯಿಲ್ಲ. ಆ ಥರ ಸ್ಟೇಜಿಗೆ ಬಂದೈತಿ. ಅದಕ್ಕೆ ಇದು ಈ ಪಂಚಾಯತಿಗೆ ಈ ಸಾಹೇಬ್ರು ಬಂದು ಇದನ್ನು ಸ್ಪಂದನೆ ಮಾಡಿ ವ್ಯವಸ್ಥಿತವಾಗಿ ಇದು ಮಾಡಿಕೊಡ್ಬೇಕು ಅಂತಂದೇಳಿ ನಾವು ಕೇಳ್ಕೊಂತೀವಿ ಅಷ್ಟೇ.
GHPS Hosur ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು 7ನೇ ತರಗತಿ. ನಮ್ಮ ಊರಿನಲ್ಲಿ ಹೊಸೂರು ಗ್ರಾಮ ಪಂಚಾಯತಿಗೆ ಎಷ್ಟೋ ಸತಿ ಮನವಿ ಕೊಟ್ಟಿದ್ದೀವಿ. ಅವರು ಏನು
ಏನು ಪ್ರಾಬ್ಲಮ್ ಅಂತ ಕೊಟ್ಟಿದ್ದೀರಾ?
ಮೋಟ್ರು ಸುಟ್ಟೋಗಿದೆ, ಇದು ಕರೆಂಟ್ ಇಲ್ಲ, ವೈರ್ಗಳೆಲ್ಲ ಸುಟ್ಟು ಇದಾಗಿದ್ದಾವೆ. ಮತ್ತು ಗೋಡೆಗಳಿಗೆ ಪೇಂಟ್ ಹೊಡೆದಿಲ್ಲ, ಕಾಂಪೌಂಡೆಲ್ಲ ಬಿದ್ದೋಗಿದೆ. ನಮಗೆ ಪ್ರಾಜೆಕ್ಟ್ಗಳು ತೋರಿಸ್ತಿದ್ದವೆಲ್ಲ ಸುಟ್ಟೋಗಿದ್ದಾವೆ. ಏನು ಅವರು ಸ್ಪಂದಿಸ್ತಿಲ್ಲ. ನಾವು ಎಷ್ಟೋ ಸತಿ ಅರ್ಜಿ ಬರೆದು ಕೊಟ್ಟಿದ್ದೀವಿ, ಅವ್ರು ಏನು ಸ್ಪಂದಿಸ್ತಾನೆ ಇಲ್ಲ.
ಎಷ್ಟೋ ಸತಿ ಕೇಳ್ಕೊಂಡ್ರು ಏನು ಹೇಳ್ತಾನೆ ಇಲ್ಲ. ನಾವು ಎಷ್ಟೋ ಸತಿ ಇದು PDO response ಮಾಡ್ತಾಯಿಲ್ಲ. ದಯವಿಟ್ಟು ಈ ಎಲ್ಲ ಈ ಕಾರ್ಯಗಳನ್ನು ಮಾಡಿಸಿಕೊಡ್ಬೇಕು ಅಂತ ಮನವಿ ಮಾಡಿಕೊಳ್ಳುತ್ತೇವೆ.
ಕುಡಿಯೋಕೆ ನೀರಿಲ್ಲ, ಎಲ್ಲ ಇದಾಗೋಗಿದೆ. ಅದನ್ನೇನು ಎಲ್ಲ ಏನೋ ಮನವಿ ಎಲ್ಲ ಕೊಟ್ಟರು ಅವ್ರೇನು ಮಾಡ್ಕೊಂಡು ಕೊಡ್ತಿಲ್ಲ.
ಮೋಟ್ರ್ ಸುಟ್ಟಾಗ ಎಷ್ಟು ದಿನ ಆಯ್ತು?
ಸರ್, ಆಲೇ ಒಂದು 5-6 ತಿಂಗಳು ಆಗ್ತಾ ಬರ್ತೈತೆ ಸರ್. Yes sir.
ಅವಾಗ ಸಲೀಸ್ ಬರ್ತಾ ಇದ್ವು ನೀರು?
ಸರ್, ಬರ್ತಾ ಇತ್ತು, ಅವಾಗವಾಗ ಇದಾಗ್ತಿತ್ತು ಸರ್, ರೆಡಿ ಮಾಡ್ಸೋರು. ಇವಾಗ ಕಿಟ್ಟಾಗಿ ಎಷ್ಟೋ ದಿನ ಆಗೈತೆ, ಇನ್ನೂ ಮಾಡಿಸಿಲ್ಲ ರೆಡಿನ. ನಮಗೆ ಕುಡಿಯೋಕೆ ನೀರಿಗೆ ಸಮಸ್ಯೆ ಆಗ್ತೈತೆ, ತಟ್ಟೆ ತೊಳ್ಕೊಂಬಕ್ಕಾಗ್ತಿಲ್ಲ. ಇದನ್ನೆಲ್ಲ ಎಷ್ಟೋ ಸತಿ ಹೇಳಿದ್ದೀವಿ, ಮಾಡಿದ್ದೀವಿ, ಅವರೇನು ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ ನಮಗೆ. ಮತ್ತು ಎಷ್ಟು ನಮಗೆ ವಿದ್ಯಾರ್ಥಿಗಳಿಗೆ ಏನು ಸೌಕರ್ಯ ಒದಗಿಸ್ಕೊಡ್ಬೇಕು ನೀವು. ಏನೇ ಹೇಳಿದ್ರು ಇಲ್ಲ ಇಲ್ಲ ಅಂತಾರೆ, ಮತ್ತು ರೆಸ್ಪಾನ್ಸೇ ಮಾಡ್ತಿಲ್ಲ ಯಾರೂ. ಕಂಪ್ಯೂಟ್ರೆಲ್ಲ ಸುಟ್ಟೋಗಿದೆ, ಕಂಪ್ಯೂಟ್ರು ಇದೆಲ್ಲ
ಕಂಪ್ಯೂಟರ್ ಇದ್ದಾಗ ಕಲ್ತ್ಕೊಂತಿದ್ರಾ ನೀವು?
ಸರ್, ಎಲ್ಲ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ರು ಸರ್ ಎಲ್ಲರೂ. ಎಲ್ಲ ICT ಇದನ್ನೆಲ್ಲ ತೋರ್ಸೋರು ಸರ್, ಕ್ಲಾಸ್ಗಳೆಲ್ಲ ನಮಗೆ ರಿಯಲಾಗಿ ಅದನ್ನೆಲ್ಲ ತೋರ್ಸೋರು ಸರ್. ಈಗೆಲ್ಲ ಅದು ಸುಟ್ಟೋಗಿರೋದ್ರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ, ಏನಾದರೂ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡು.
ಮನೆ ಗಂಗೆ ಅದು ಮನೆ ಮನೆಗೆಲ್ಲ ನಲ್ಲಿ ಹಾಕಿರೆ. ನಮ್ಮ ಮನೆ ತಗೆ ಒಂದೇ ತಗೆ 5 ಮನೆ ಇದ್ದಾವೆ. 5 ಮನೆ ನಲ್ಲಿ ಹಾಕ್ರೆ ಅಂದರೆ PDO ಬರಬೇಕು, PDO estimate ಮಾಡಬೇಕು ಅಂತಾರೆ. PDOಗೆಲ್ಲ ಹೇಳಿದ್ರು, PDO ಬಂದಿಲ್ಲ, ಎಸ್ಟಿಮೇಟ್ ಮಾಡಿಲ್ಲ, ಪೈಪ್ಲೈನ್ ಮಾಡಿಲ್ಲ. ಅವ್ರನ್ನ ಕೇಳಿದ್ರೆ ನಾವು ಮಾಡಲ್ಲ ಅಂತ ಇದ್ದಾರೆ. ಆ PDO ಹೇಳೋ ತನಕ ಮಾಡಲ್ಲ ಅಂತ ಪೈಪ್ಲೈನ್. ಫಸ್ಟ್ ಎಸ್ಟಿಮೇಟ್ ಮಾಡಿಲ್ಲ ಅಂತ ಈಗ PDO ಕರ್ಕೊಂಬಂದು ಎಸ್ಟಿಮೇಟ್ ಮಾಡಿಸ್ರಿ, ಪೈಪ್ಲೈನ್ ಮಾಡ್ತೀವಿ ಅಂತ ಇದ್ದಾರೆ. PDO ಪಂಚಾಯತಿಗೆ ಬರಲ್ಲ. 2 ಪಂಚಾಯತಿ ಕೊಟ್ಟಿದ್ದಾರೆ ಅಂತೇಳಿ ವಾರಕ್ಕೊಂದು ಸರಿ ಬರ್ತಾರೆ. ಇಲ್ಲೆಲ್ಲ ಜನ ಫುಲ್ಲು ಪರದಾಡ್ತಿದ್ದಾರೆ.
ವಾರಕ್ಕೆಲ್ಲ ತಿಂಗಳಿಗೆ
ಯಾವ್ದು ಯಾವ್ದು ಡಾಕ್ಯುಮೆಂಟ್ಸ್ ಕೊಡ್ತಿಲ್ಲ, ಏನು ಕೊಡ್ತಿಲ್ಲ, ಈ ಸತ್ ಕೊಡ್ತಿಲ್ಲ. ಮಸ್ತಾಗಿ ಗ್ರಾಮ ಠಾಣೆ ಐತೆ, ಎಲ್ಲ ಸೈಟ್ ಮಾಡ್ಕೊಂಡಾರೆ ಸರ್. ಯಾವ್ದು ಯಾವುದು ಇಲ್ಲ, ಏನೇನು ಅನುಕೂಲ ಇಲ್ಲ.
ಯಾರು 10,000 ಕೊಟ್ಟರೆ ಅವ್ರಿಗೆ ಸೈಟ್ ಮಾಡಿಕೊಡ್ತಾನೆ.
ಹಾಂ.
2.70 ಅಂತ ಮೆಂಬರ್ ಕೊಟ್ಟೆ ಹೇಳ್ತಾರೆ. ಮೆಂಬರ್ಗೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅವರು, ಏನಕ್ಕೂ ಕೊಡ್ತಾ ಇಲ್ಲ. ಸಂಕಾಪುರ ಸೋಲಾರ್ದು ಸರ್ 4,70,000 ಅಕೌಂಟ್ಗೆ ಹಾಕೊಂಡವ್ರೆ. 2.70 ಲೆಕ್ಕ ಕೊಡ್ತಾವ್ರೆ. ಅದೇನು ಮೆಂಬರ್ಗೆ ಲೆಕ್ಕ ಕೊಡ್ತಾ ಇಲ್ಲ.
ಅವ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿಸ್ತೀರಿ.
ಹಾಂ, ಬ್ಯಾಲೆನ್ಸ್ ಚೆಕ್ ಮಾಡಿಸಿ ಫಸ್ಟು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ PDO. PDOನ ಒಂದಿಟ್ಟು ಇದನ್ನು ನಮ್ಮ ಕಡೆಯಿಂದ ಅನುಮತಿ ಇಷ್ಟು.